ಅಚ್ಚಂಡಿರ ಪವನ್ ಪೆಮ್ಮಯ್ಯನವರು ಕಾಂಗ್ರೆಸ್ನ ಧ್ವಜವನ್ನು ಹಿಡಿದುಕೊಳ್ಳೋದ್ರ ಮೂಲಕ, ಕಾಂಗ್ರೆಸ್ನ ಶಾಲನ್ನ ಹೊತ್ಕೊಳ್ಳೋದ್ರ ಮೂಲಕ ಇವತ್ತು ನಮ್ಮ ನಾಯಕರ ಸಮ್ಮುಖದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಗೊಳ್ಳುವುದರ ಮೂಲಕ ಅವರ ಎಲ್ಲ ಕೊಡಗು ಜಿಲ್ಲೆಯ ವಿವಿ ಬರಮಾಡಿಕೊಳ್ಬೇಕು. ಪಕ್ಷಕ್ಕೆ ಬರ್ತಿರತಕ್ಕಂಥ ಶ್ರೀಯುತ ಅಚ್ಚಂಡಿರ ಪವನ್ ಪೆಮ್ಮಯ್ಯನವರ ಕೊಡಗು ರಕ್ಷಣಾ ವೇದಿಕೆಯ ಸದಸ್ಯರುಗಳಿಗೆ ಆತ್ಮೀಯವಾದಂತಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಎಲ್ಲರೂ ಕೂಡ ಬಂದು ಕಾಂಗ್ರೆಸ್ಸಿನ ಶಾಲನ್ನು ಸ್ವೀಕರಿಸಿ ಪಕ್ಷಕ್ಕೆ ಅಧಿಕೃತವಾಗಿ ಸೇರ್ಪಡೆಗೊಳ್ಳಬೇಕು ಅಂತ ವಿನಂತಿ ಮಾಡಿಕೊಳ್ಳುತ್ತಾ, ಕೊಡಗು ರಕ್ಷಣಾ ವೇದಿಕೆಯಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳ್ಳಲು ಆಗಮಿಸಿರತಕ್ಕಂಥ ಎಲ್ಲ ಸದಸ್ಯರುಗಳು ವೇದಿಕೆ ಬಳಿ ಬಂದು ಕಾಂಗ್ರೆಸ್ ಪಕ್ಷದ ಸೇರ್ಪಡೆಗೆ ಸಹಕರಿಸಬೇಕು ಅಂತ ವಿನಂತಿ ಮಾಡಿಕೊಳ್ತಾ ಇದ್ದೇವೆ. ಕೊಡಗು ಜಿಲ್ಲೆಯ ವಿವಿಧ ಗ್ರಾಮಗಳ, ವಿವಿಧ ಬೂತ್ಗಳ, ವಿವಿಧ ನಗರದ ಕೊಡಗು ರಕ್ಷಣಾ ವೇದಿಕೆಯ ಅಧ್ಯಕ್ಷರುಗಳು, ಸದಸ್ಯರುಗಳು ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಳ್ಳುತ್ತಿದ್ದಾರೆ. ಇದೊಂದು ಐತಿಹಾಸಿಕವಾದಂತಹ ದಿನ. ಎಲ್ಲರೂ ಕೂಡ ಬಹಳಷ್ಟು ಯುವಕರೇ ಇದ್ದಾರೆ. ಕಾಂಗ್ರೆಸ್ ಪಕ್ಷ ಯುವ ಜನಾಂಗ ತಿರಸ್ಕರಿಸಿದೆ ಅನ್ನುವರಿಗೆ ತಕ್ಕ ಉತ್ತರವನ್ನ ಈ ಒಂದು ವೇದಿಕೆಯಲ್ಲಿ ನಾವು ಕೊಡ್ತಾ ಇದ್ದೇವೆ. ಯುವ ಜನರು ಕೂಡ ಕಾಂಗ್ರೆಸ್ ಪಕ್ಷಕ್ಕೆ ಆಕರ್ಷಿತರಾಗ್ತಾರೆ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಶಕ್ತಿಯಾಗಿ ಬದಲಾಗ್ತಿದ್ದಾರೆ ಅನ್ನೋದಕ್ಕೆ ಒಂದು ಉತ್ತಮ ನಿರ್ದೇಶನ. ಇದೊಂದು ಸಾಧ್ಯವಾದಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಶ್ರೀಯುತ ಸಿದ್ದರಾಮಯ್ಯನವರ ಆಡಳಿತ, ಅವರ ಕಾರ್ಯವೈಖರಿ, ಅವರ ಜಾತ್ಯತೀತ ಮನೋಭಾವ ಮೆಚ್ಚಿ, ಅದೇ ರೀತಿ ನಮ್ಮ ಕ್ಷೇತ್ರದ ಶಾಸಕರ ಕಾರ್ಯವೈಖರಿಯನ್ನು ಮೆಚ್ಚಿ ಇವತ್ತು ಪಕ್ಷ ಸೇರ್ಪಡೆಗೊಳ್ಳುತ್ತಿರ್ತಕ್ಕಂಥ ಇವರನ್ನ ಖಂಡಿತವಾಗಲೂ ನಿರಾಶೆಗೊಳಿಸುವುದಿಲ್ಲ. ಎಲ್ಲರ ಸ್ವಪ್ರಯತ್ನದಿಂದ ಮುಂಬರುವ ಲೋಕಸಭಾ ಚುನಾವಣೆಯಲ್ಲೂ ಕೂಡ ನಾವು ಗೆದ್ದು ನಮ್ಮ ಪಕ್ಷದ ಬಲವನ್ನು ತೋರಿಸಬೇಕಾಗಿದೆ. ಆಗಮಿಸಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೆ ಆತ್ಮೀಯವಾದ ಸ್ವಾಗತವನ್ನ ಮತ್ತು ಅವರಿಗೆ ಶುಭ ಹಾರೈಕೆಗಳು.
ವೃತ್ತಿಯಲ್ಲಿ ನಾನು ವಕೀಲ. ಜೊತೆಯಲ್ಲಿ ನಾವು ಕೊಡಗು ರಕ್ಷಣಾ ವೇದಿಕೆ ಅಂತ ಒಂದು ಸಂಘಟನೆಯನ್ನ ಪಕ್ಷಾತೀತವಾಗಿ ಕೊಡಗಿನಲ್ಲಿ ಸ್ಥಾಪನೆ ಮಾಡಿದ್ವಿ. ಯಾಕೆ ಅಂತ ಹೇಳಿದ್ರೆ, ಕಳೆದ ಒಂದು ಆರು ವರ್ಷಗಳಿಂದ, ಅಂದ್ರೆ ನಮ್ಮ ಸರ್ಕಾರ ಬರೋದಕ್ಕಿಂತ ಮೊದಲು ಕೊಡಗಿನ ರಾಜಕೀಯ ನೇರವಾಗಿ ಧರ್ಮದ ಆಧಾರದಲ್ಲಿ ನಡೀತಾ ಇತ್ತು. ಇಲ್ಲಿ ಒಂದಿಷ್ಟು ಸ್ವಜನ ಪಕ್ಷಪಾತ, ಒಬ್ಬ ಜನ ಕಂಗೆಟ್ಟಿದ್ರು. ಅಂತಹ ಸಮಯದಲ್ಲಿ ನಾವು ಏನ್ ಮಾಡಿದ್ವಿ ಅಂತ ಹೇಳಿದ್ರೆ, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಒಂದು ಸಂಘಟನೆಯನ್ನು ತರಬೇಕು. ಯಾಕೆಂತಂದ್ರೆ ಕೊಡಗಿನಲ್ಲಿ ಉತ್ತರ ಕೊಡಗು ದಕ್ಷಿಣ ಕೊಡಗು ಅಂತೇಳಿ ಡಿವೈಡ್ ಆದಂಥ ಒಂದು ಪರಿಸ್ಥಿತಿ ಇತ್ತು. ಮತ್ತು ಇಲ್ಲಿ ಏನ್ ನಡಿಬೇಕಿತ್ತು ಎಲ್ಲವೂ ಧರ್ಮದ ಆಧಾರದಲ್ಲಿ ನಡೀತಾ ಇತ್ತು. ಇಲ್ಲ, ಇದನ್ನ ಬದಲಾಯಿಸಬೇಕು, ಯುವ ಶಾಸಕರು ನಮಗೆ ಬೇಕು, ಹಳಬರು ಯಾರಿದ್ದಾರೆ ಅವರು ದಯವಿಟ್ಟು ಹೋಗ್ಲಿ ಅಂತ ಹೇಳುವಂಥ ಒಂದು ಉದ್ದೇಶದಲ್ಲಿ ನಾವು ಕೊಡಗು ರಕ್ಷಣಾ ವೇದಿಕೆ ಅಂತ ಹೇಳುವ ಒಂದು ಸಂಘಟನೆಯನ್ನು ಸ್ಥಾಪನೆ ಮಾಡಿ ಸಂಪೂರ್ಣ ಕೊಡಗಿನಲ್ಲಿ, ಕೊಡಗಿನ ಮೂಲೆ ಕುಟ್ಟದಿಂದ ಹಿಡಿದು ಕರಿಕೆವರೆಗೆ, ಕೊಡ್ಲಿಪೇಟೆಯಿಂದ ಹಿಡಿದು ಕುಶಾಲನಗರವರೆಗೆ ನಾವು ಸಂಘಟನೆಯನ್ನ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಸ್ಥಾಪಿಸಿ ಅದರಲ್ಲಿ ಸಪರೇಟಾಗಿ ವಿದ್ಯಾರ್ಥಿ ಘಟಕ, ಮಹಿಳಾ ಘಟಕ, ಮೋಟಾರ್ ಯೂನಿಯನ್ಗಳು, ಈ ರೀತಿ ಬೇರೆ ಎಲ್ಲೂ ಇಲ್ಲದಂಥ ಒಂದು ವಿಶೇಷ ಒಂದು ಸಂಘಟನೆಯನ್ನು ಮಾಡಿ ನಾವು ನಮ್ಮ ಎರಡೂ ಕ್ಷೇತ್ರದಲ್ಲಿ, ಉತ್ತರ ಕೊಡಗಿನಲ್ಲಿ ಮತ್ತು ದಕ್ಷಿಣ ಕೊಡಗಿನಲ್ಲಿ ಎರಡು ಅನರ್ಘ್ಯ ರತ್ನಗಳನ್ನು ನಾವು ಗೆಲ್ಲಿಸ್ಕೊಂಡು ಬಂದು ಇವತ್ತು ಆ ಶಾಸಕರು ಕಳೆದ ಒಂದು ವರ್ಷಗಳಿಂದ ಸರ್, ಯಾಕೆಂತಂದ್ರೆ ಯಾವುದೇ ಒಂದು ನಾಯಕ ಆಯ್ಕೆಯಾಗಿ ಬಂದ್ಬಿಟ್ಟು ಮೂರ್ನಾಲ್ಕು ತಿಂಗಳಲ್ಲೇ ಅವರ ಏನು ಅಂತೇಳಿ ಗೊತ್ತಾಗ್ಬಿಡ್ತದೆ. ಯಾಕಂದ್ರೆ ಅನ್ನ ಬೆಂದಿದೆ ಅಂತಂದ್ರೆ ಒಂದು ಅಗಲು ನೋಡಿ ಸಾಕು. ನನಗೆ ತುಂಬ ಹೆಮ್ಮೆ. ನಾನು ಯಾಕೆ ಇವತ್ತು ಯಾವುದೇ ರೀತಿಯ ಪಕ್ಷದಲ್ಲಿ ಇಲ್ಲದೆ ಇರುವಂಥವನು ಇವತ್ತು ಪೊನ್ನಣ್ಣ ಮತ್ತು ಮಂತರ್ಗೌಡರನ್ನ ಮೆಚ್ಚಿ ಬಂದಿದ್ದೀನಿ ಅಂತಂದ್ರೆ ಕಳೆದ ಒಂದು ವರ್ಷದ ಆಡಳಿತದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕಿಯನ್ನು ನಮ್ಮ ಯಾವ ನಮ್ಮ ಎರಡೂ ಶಾಸಕರ ಮೇಲೂ ಕೂಡ ಇಲ್ಲ. ಸೊ ಹಾಗಾಗಿ ಇವತ್ತು ತಾವು ಬರೋಕ್ಕಿಂತ ಸ್ವಲ್ಪ ಮೊದಲು ನಮ್ಮ ಸೇರ್ಪಡೆ ಕಾರ್ಯಕ್ರಮ ನಡೀತು. ಇವತ್ತು ಸಂಪೂರ್ಣ ಕೊಡಗಿನಿಂದ ನಮ್ಮ ಎಲ್ಲ ಕೊಡಗು ರಕ್ಷಣಾ ವೇದಿಕೆಯ ಎಲ್ಲ ಪದಾಧಿಕಾರಿಗಳನ್ನು ಕರ್ಕೊಂಡು ಬಂದು ಇವತ್ತು ನಾವಿಲ್ಲಿ ಸೇರ್ಪಡೆ ಆಗಿದ್ದೇವೆ. ಇಲ್ಲಿ ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ಈ ಹಿಂದೆ ನಾವು ಮಂಗಳೂರಿನಲ್ಲಿದ್ದಾಗ ಅರುಣ್ ಮಾಚಯ್ಯ ಸರ್ ನಮಗೆ ತುಂಬ ದೊಡ್ಡ ಪೋಷಕರಾಗಿದ್ದರು. ಅಲ್ಲಿ ಕೊಡವ ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಅಂತೇಳಿ ಮಾಡಿದ್ದಾಗ ಅರುಣ್ ಮಾಚಯ್ಯ ಸರ್ ನಮಗೆ ಸಂಪೂರ್ಣ ಇದು ಮಾಡಿ ಕೊಡಗು ಮಾತ್ರ ಅಲ್ಲ, ದಕ್ಷಿಣ ಉಡುಪಿ ಜಿಲ್ಲೆಯಲ್ಲಿ ನಮಗೆ ಸಂಘಟನೆ ಮಾಡೋಕ್ಕೆ ಅವಕಾಶ ಕೊಟ್ಟಿದ್ರು. ಹಾಗೆ ಮಡಿಕೇರಿ ಕಾಲೇಜಿನಲ್ಲಿ ಟೂ ತೌಸಂಡ್ ಒನ್ನಲ್ಲಿ ನಾನು ಕಾಲೇಜ್ ಯೂನಿಯನ್ ಪ್ರೆಸಿಡೆಂಟ್ ಆಗಿದ್ದಾಗ ವೀಣಾಕ್, ನಾವು ವೀಣಾಕ ಅಂತ ಕರೆಯೋದು, ವೀಣಾ ಮೇಡಮ್ ನಮಗೆ ಸ್ಪಾನ್ಸರ್ಸ್ ಮಾಡಿ ಎಷ್ಟೋ ವರ್ಷಗಳ ನಂತರ ಮಡಿಕೇರಿ ಕಾಲೇಜಿನಲ್ಲಿ ಎನ್ ಎಸ್ ಯು ಐ ಗೆದ್ದು ಬರಲಿಕ್ಕೆ ಇದು ಮಾಡಿಕೊಟ್ಟಿದ್ರು ಸರ್. ಹಾಗೆ ಸುಶ್ರುತ್ ಸರ್ ಇವತ್ತು ತುಂಬ ಒಂದು ಪ್ರೀತಿಯಿಂದ ಸುಶ್ರುತ್ ಸರ್ ಮೈಸೂರಿಂದ ಸರ್ ಬಂದಿದ್ದಾರೆ ನನ್ನ ಒಂದು ನಮ್ಮ ನಮ್ಮ ಸಂಘಟನೆ ಒಂದು ಸೇರ್ಪಡೆ ಕಾರ್ಯಕ್ರಮಕ್ಕೆ. ಹಾಗೆ ಇವತ್ತು ಇಲ್ಲಿ ಎರಡು ಶಾಸಕರನ್ನ ನಾವು ಮನೆ ಕಳಿಸಿದ್ದೀವಿ ಸರ್. ಜೊತೆಯಲ್ಲಿ ಆ ಬಾಯಿ ಬಡಕ ಯಾರು, ನಾನು ನಾನು ಬಂದೆ, ನಾ ತಂದೆ, ನಾ ಬಂದೆ, ನಾ ತಂದೆ ಅಂತ ಹೇಳ್ಕೊಂಡು ಇದ್ದ ಬದ್ದ ಯೋಜನೆಗಳನ್ನೆಲ್ಲ ನಾನು ತಂದು ಗುಡ್ಡೆ ಹಾಕ್ಬಿಟ್ಟು ಕೊಡಗು ಮತ್ತು ಮೈಸೂರನ್ನ ನಾನು ನಂದನವನ ಮಾಡಿಬಿಟ್ಟಿದ್ದೀನಿ, ಸ್ವರ್ಗಲೋಕ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ಕೊಂಡು ಏನೊಂದು ಬೂರಿ ಹೊಡ್ಕೊಂಡು ಓಡಾಡ್ತಿದ್ರು. ಬಹುಶಃ ಅವರು ಈ ಸರಿ ನಿಲ್ಲಬೇಕಿತ್ತು ಸರ್, ತಮ್ಮ ಎದುರು ಅವ್ರು ನಿಲ್ಲಬೇಕಿತ್ತು. ನಾವು ಕೊಡಗಿನ ಜನ ನಾವು ತೋರಿಸ್ತಾ ಇದ್ವಿ. ಯಾಕೆಂತಂದ್ರೆ ಸರ್, ಇಲ್ಲಿ ಇನ್ನೊಂದು ವಿಶೇಷ ಇದೆ. ಆ, ಆ, ವಿರೋಧ ಪಕ್ಷಕ್ಕಿಂತ ಹೆಚ್ಚಾಗಿ ಕೊಡಗು ರಕ್ಷಣಾ ವೇದಿಕೆಯವರು ನಾವು ಪ್ರತಾಪ್ ಸಿಂಹ ಒಂದು ಕಾಲು ಎಳೆದಿದ್ದೀವಿ ಸರ್. ಪ್ರತಿ ಬಾರಿ ಪ್ರತಾಪ್ ಸಿಂಹನ ನಾವು ಕೇಳ್ತಾ ಇದ್ವಿ, ಏನ್ ತಂದ್ರಿ ಕೊಡಗಿಗೆ, ನೀವೇನ್ ತಂದ್ರಿ ಕೊಡಗಿಗೆ? ಆತ ಏನು ತಂದಿರ್ಲಿಲ್ಲ ಸರ್. ಒಂದ್ ಎರಡು ಮೂರು ಯೋಜನೆಗಳನ್ನ ಹೇಳ್ತಾ ಇದ್ರು. ಮಡಿಕೇರಿಯಿಂದ ಸಂಪಾಜೆ ಗೇಟ್ವರೆಗೆ ಒಂದಿಷ್ಟು ತಡೆಗೋಡೆಯನ್ನು ಕಟ್ಸ್ಕೊಟ್ಟಿದ್ದೀನಿ, ಅರವತ್ತೆಂಟು ಮೊಬೈಲ್ ಟವರ್ಗಳನ್ನ ಹಾಕ್ಸ್ಕೊಂಡಿದ್ದೀನಿ, ಮತ್ತೆ ಜಲ್ ಜೀವನ್ ಮಿಷನ್ನಲ್ಲಿ ಒಂದಿಷ್ಟು ನೀರನ್ನು ಕೊಟ್ಟಿದ್ದೀನಿ, ಮತ್ತೆ ಅದೇ ಯಾವುದೋ ಒಂದು ಯೋಜನೆಯಲ್ಲಿ ರಸ್ತೆಯನ್ನು ಕೊಟ್ಟಿದ್ದೀನಿ ಅಂತೇಳಿ ಅವ್ರು ಹೇಳಿದಂಥದ್ದು ಅಷ್ಟು ಕೂಡ ಸುಳ್ಳು ಸರ್. ನಾವು ವೆರಿಫೈ ಮಾಡಿ ನೋಡಿದಾಗ ಅವ್ರು ಹೇಳಿದಂಥ ಅರವತ್ತೆಂಟು ಮೊಬೈಲ್ ಟವರು ನಮಗೆ ಸಿಕ್ಕಲಿಲ್ಲ ಮ್ಯಾಮ್.
ಅದೆಲ್ಲಿ ಇನ್ಸ್ಟಾಲ್ ಮಾಡಿದ್ದಾರೆ? ಕೊಡಗಲ್ಲಂತೂ ಇಲ್ಲ. ಆ ರೀತಿ ಅದೇ ರೀತಿಯಾಗಿ ಅವ್ರು ಹೇಳಿದಂಥದ್ದು ಅಷ್ಟು ಸುಳ್ಳು. ಹಾಗಾಗಿ ಅದನ್ನು ನಾವು ಖಂಡಿತವಾಗಿ ನಾವು ವಿರೋಧ ಮಾಡ್ಕೊಂಡು ಬರ್ತಾ ಇದ್ವಿ. ಬಹುಶಃ ಅವರು ರಿಟೈರ್ಡ್ ಹರ್ಟ್ ಆಗಿಬಿಟ್ರು. ಸೊ ಹಾಗಾಗಿ ಸರ್, ನಾವು ತಮ್ಮೆಲ್ಲರ ಮುಂದೆ ನಾವು ಆಶ್ವಾಸನೆಯನ್ನು ಕೊಡ್ತಾ ಇದ್ದೀವಿ. ಎರಡು ಶಾಸಕರನ್ನ ಮನೆ ಕಳಿಸಿದ ಹಾಗೆ ಈ ಸರಿ ಯಾರು ಮಹಾರಾಜರನ್ನ ಕರ್ಕೊಂಡು ಬಂದಿದ್ದಾರೆ. ಯಾಕೆಂತಂದ್ರೆ ನಮಗೆ ಆಗಿನ ಕಾಲದಲ್ಲಿ ಪ್ರತಾಪ್ ಸಿಂಹನೇ ಹೋಗಿ ಮೀಟ್ ಮಾಡೋದು ಕಷ್ಟ ಆಗ್ತಾ ಇತ್ತು. ನಾವು ಪ್ರತಾಪ್ ಸಿಂಹನ ಕ್ವಶನ್ ಮಾಡಿದ್ವಿ. ಇವರು ಕಳೆದು ನಾನು ಪ್ರತಿ ಸರಿ ಅವ್ರನ್ನ ಪ್ರಶ್ನೆ ಮಾಡಲೇಬೇಕು, ಯಾಕಂತಂದ್ರೆ ನಮ್ಮನ್ನು ಐದು ವರ್ಷ ಆಳಿದ್ದಾರೆ ಸರ್. ಅವರು ಮಡಿಕೇರಿಯಲ್ಲಿ ಒಂದು ಆಫೀಸ್ ಇಟ್ಟಿರಲಿಲ್ಲ ಸರ್, ಕೊಡಗಲ್ಲಿ ಒಂದು ಆಫೀಸ್ ಇರಲಿಲ್ಲ ಎಂ ಪಿದು. ಒಬ್ಬ ಎಂ ಪಿಯನ್ನು ಭೇಟಿ ಆಗ್ಬೇಕು ಅಂದ್ರೆ ಸರ್, ನನ್ನ ಕೊಡಗಿನಿಂದ ನನ್ನ ಕೊಡಗಿನಿಂದ ಇವರು ಕೊಡ್ಲಿಪೇಟೆಯಿಂದ ಅಥವಾ ಕರಿಕೆಯಿಂದ ಮೈಸೂರಿಗೆ ಬರಬೇಕಿತ್ತು ಸರ್ ಒಬ್ಬ ಎಂ ಪಿಯನ್ನು ಭೇಟಿ ಮಾಡಲಿಕ್ಕೆ. ಆ ಮಟ್ಟಿಗೆ ನಮ್ಮ ಕೊಡಗನವರು ನಿರ್ಲಕ್ಷ್ಯ ಮಾಡಿ ಬಿಟ್ಟಿದ್ರು. ಬಹುಶಃ ಇದಾಗಿದೆ ಸರ್. ಹಾಗೆ ನಾವು ಒಂದು ಆಶ್ವಾಸನೆ ಕೊಡ್ತಾ ಇದ್ದೀವಿ. ಅವರಿಬ್ಬರನ್ನ ನಮ್ಮ ಹಳೆ ಇಬ್ಬರು ಶಾಸಕರನ್ನ ಮನೆ ಕಳಿಸಿದ್ದೀವಿ. ಅದೇ ರೀತಿ ನಮ್ಮ ಲಕ್ಷ್ಮಣ್ ಸರ್ ಯಾರು ಬಂದಿದ್ದಾರೆ, ಖಂಡಿತವಾಗಿ ನಾವು ಅಹರ್ನಿಶಿ ದುಡಿದು ನಮ್ಮ ಇಬ್ಬರು ಲೀಡರ್ಸ್ ಇದ್ದಾರೆ, ಪೊನ್ನಣ್ಣ ಸರ್ ಇದ್ದಾರೆ ಮತ್ತೆ ಮಂತರ್ ಸರ್ ಇದ್ದಾರೆ, ಇವರ ನೇತೃತ್ವದಲ್ಲಿ ಮತ್ತೆ ಯಾರು ನಮ್ಮ ಹಿರಿಯರೆಲ್ಲ ಇಲ್ಲಿ ಕಾಂಗ್ರೆಸ್ ಸರ್ ಇದ್ದಾರೆ, ಅವರ ನೇತೃತ್ವದಲ್ಲಿ ನಾವು ನಮ್ಮ ಕ್ಯಾಂಡಿಡೇಟನ್ನು ಗೆಲ್ಸ್ಕೊಂಡ್ ಬರ್ತೀವಿ. Thank you, Jai Hind.
ಪಕ್ಷ ಸೇರ್ಪಡೆ ಎಂಬ ಕಾರ್ಯಕ್ರಮದ ಅಡಿಯಲ್ಲಿ ಹಲವು ಜನ ಇಲ್ಲಿ ಸೇರಿಕೊಂಡಿದ್ದೇವೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅಚ್ಚಂಡಿರ ಪವನ್ ಪೆಮ್ಮಯ್ಯ, ವಕೀಲರಾದಂತಹ ಅಚ್ಚನ್ ಅಚ್ಚಂಡಿರ ಪವನ್ ಪಯ್ಯನ ಪವನ್ ಪೆಮ್ಮಯ್ಯನ ಪೆಮ್ಮಯ್ಯನವರ ಅಧ್ಯಕ್ಷತೆಯಲ್ಲಿ ನಾವುಗಳು ಮಡಿಕೇರಿ ರಕ್ಷಣಾ ವೇದಿಕೆ ಎಂಬ ಒಂದು ಸಂಘಟನೆಯನ್ನು ಹುಟ್ಟುಹಾಕಿ ಈ ರಕ್ಷ ಈ ಒಂದು ಸಂಘಟನೆಯ ಅನ್ ಅಡಿಯಲ್ಲಿ ನಾವು ಮಡಿಕೇರಿ ಸುತ್ತಮುತ್ತಲಲ್ಲಿ ನಾವೊಂದು ಸಾಮಾಜಿಕ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೆವು. ಮುಂದುವರಿದ ದಿನಗಳಲ್ಲಿ ನಮ್ಮ ಈ ಒಂದು ಸಾಮಾಜಿಕ ಕಾರ್ಯಕ್ರಮವನ್ನು ಮೆಚ್ಚಿದ ಜನ ಈ ಒಂದು ಸಂಘಟನೆಯನ್ನ ಕೊಡಗು ಜಿಲ್ಲಾ ವ್ಯಾಪ್ತಿಯಲ್ಲಿ ಯಾಕೆ ವಿಸ್ತರಿಸಬಾರದು ಎನ್ನುವ ಪ್ರಶ್ನೆಯನ್ನು ನಮ್ಮನ್ನು ಕೇಳಿದಾಗ ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಾವು ಈ ಸಂಘಟನೆಯನ್ನ ಕೊಡಗು ಜಿಲ್ಲಾದ್ಯಂತ ಕೊಡಗು ರಕ್ಷಣಾ ವೇದಿಕೆ ಎಂಬ ಹೆಸರಿನಲ್ಲಿ ಈ ಒಂದು ಸಂಘಟನೆಯನ್ನ ವಿಸ್ತರಿಸಿದೆವು. ಕೋವಿಡ್ ಲಾಕ್ಡೌನ್ ಸಮಯದಲ್ಲಿ ನಮ್ಮ ಸೇವೆಯನ್ನು ಮೆಚ್ಚಿದಂತಹ ಕೊಡಗಿನಾದ್ಯಂತ ಇರುವ ಹಲವಾರು ಜನರು ಸ್ವ ಇಚ್ಛೆಯಿಂದ ನಮ್ಮ ಸಂಘಟನೆಯನ್ನು ಸೇರಿಕೊಂಡರು. ಈಗ ಕೊಡಗು ಜಿಲ್ಲೆಯಲ್ಲಿ ಕುಟ್ಟ ಕರಿಕೆಯಿಂದ ಕೊಡ್ಲಿಪೇಟೆಯಿಂದ ಕೊಡ್ಲಿಪೇಟೆವರೆಗೂ, ಕುಟ್ಟದಿಂದ ಭಾಗಮಂಡಲದವರೆಗೂ ಕೊಡಗು ಜಿಲ್ಲಾದ್ಯಂತ ಹದಿನಾಲ್ಕು ಸಾವಿರ ಕಾಯಂ ಸದಸ್ಯರನ್ನ ಮುನ್ನೂರ ಮೂವತ್ತೊಂಬತ್ತು ವಾಟ್ಸಪ್ ಗ್ರೂಪಿನ ಮುಖಾಂತರ ನಾವು ಈ ಒಂದು ಕಾರ್ಯಕ್ರಮ, ಈ ಒಂದು ಸಂಘಟನೆಯನ್ನ ತೊಡಗಿಸಿಕೊಂಡಿದ್ದೇವೆ. ನಮ್ಮ ಈ ಸಂಘಟನೆಯಲ್ಲಿ ನಮ್ಮ
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.